ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು nayana ಅಂತೇಳಿ. ಇದು ನಮ್ಮ ಮನೆಯ ಕೈತೋಟ ಅಂತಲೇ ಹೇಳ್ಬೋದು. ನಾವು ಇಲ್ಲಿ ಹೀರೆಕಾಯಿ, ಬೆಂಡೆಕಾಯಿ, ಜವಳೆ ಮತ್ತು ಬೀನ್ಸು, ಹಾಗೆ ಟೊಮೆಟೊ, ಮೆಣಸಿನ್ಕಾಯಿ, ಎಲೆಬಳ್ಳಿ, ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಅರಬೆ ಸೊಪ್ಪು ಅಂತ ಬರುತ್ತೆ, ಕೆಲವು ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ಅದನ್ನೆಲ್ಲ ನಾವಿಲ್ಲಿ ಬೆಳ್ಕೋತಾ ಇದ್ದೀವಿ. ಎಲ್ಲ ರೀತಿಯ ತರಕಾರಿಗಳನ್ನು ಹಾಕ್ಕೊಂಡಿದ್ದೀವಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೂ ಕಮೆಂಟ್ ಮಾಡಿ ಮತ್ತು ಗೈಡ್ ಮಾಡಿ ಅಂತಲೇ ಕೇಳ್ಕೊತಿದ್ದೀವಿ. ಎಷ್ಟು ಸಾಧ್ಯನೋ ಅಷ್ಟು ತರಕಾರಿಗಳನ್ನು ನಾವಿಲ್ಲಿ ಹಾಕ್ಕೊಂಡಿದ್ದೀವಿ. ಫ್ರೆಶ್ ಆಗಿ ತರಕಾರಿಗಳನ್ನು ತೊಗೊಂಡೋಗಿ ಅಡುಗೆ ಮಾಡ್ಕೋತಾ ಇರೋದ್ರಿಂದ ನಮ್ಮ ಜಾಗ ಇರೋರೆಲ್ಲ ಈ ರೀತಿ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ.
ಬಿಡ್ತಾ.
ಸೊ ಕೆಲವರು ಮನೆ ಟೆರೆಸ್ ಮೇಲೆಲ್ಲ ಮಾಡ್ಕೊಂಡಿರ್ತಾರೆ. ಸೊ ಏನೇ ಒಂದು ನಮಗೆ ಗೈಡ್ ಮಾಡೋದಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ಗೈಡ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದ್ಸಲ ಈ ಸೈಟಲ್ಲಿ ಏನೇನು ಹಾಕಿದ್ದೀವಿ ಅಂತ ತೋರಿಸ್ಬಿಡ್ತೀವಿ, ನೋಡ್ಕೊಂಬಿಡಿ.
ಸಾಕೇನೆ ಅಲ್ಲೇ.
ಸಾಕು. Thank you so much, thank you so much. ದಯವಿಟ್ಟು ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಮೇಕೆ ಹಂಗೆ.